ಬ್ಯಾಂಕ್ ಸಿಬ್ಬಂದಿಯಿಂದ ಸಾಲದ ಕಂತು ಕಟ್ಟುವಂತೆ ಕಿರುಕುಳ, ಸರ್ಕಾರದ ನಿಯಮಕ್ಕಿಲ್ಲವೇ ಬೆಲೆ? ಇಂಡಸ್ಲ್ಯಾಂಡ್ ಬ್ಯಾಂಕಿನ ಸಿಬ್ಬಂದಿಗಳು ಗ್ರಾಹಕನ ಮನೆ ಮುಂದೆ ಬಂದು ಸಾಲದ ಕಂತು ಪಾವತಿಸುವಂತೆ ಕಿರುಕುಳ ನೀಡಿದ ಆರೋಪ ಕೇಳಿಬಂದಿದ್ದು, ಕುಂದಗೋಳ ತಾಲೂಕಿನ ತರ್ಲಘಟ್ಟ ಗ್ರಾಮದಲ್ಲಿ ಈ ಘಟನೆ ಬೆಳಕಿಗೆ ಬಂದಿದೆ. ಬಿಬಿಜಾನ್ ಎಂಬ ಮಹಿಳೆಯು ಇಂಡಸ್ಲ್ಯಾಂಡ್ ಬ್ಯಾಂಕ್ನಲ್ಲಿ ಕಿರು ಸಾಲ ಪಡೆದಿದ್ದು, ಪ್ರತಿ ವಾರ ಸಾಲಕ್ಕೆ ಬಡ್ಡಿಯನ್ನ ತುಂಬುತ್ತಾ ಬಂದಿದ್ದಾರೆ. ಆದರೆ ಪ್ರಸ್ತುತ ವಾರ ಕೈಯಲ್ಲಿ ಹಣವಿಲ್ಲದೆ, ಇತ್ತ ಗಂಡನಿಗೆ ಕೆಲಸವಿಲ್ಲದೆ ತುತ್ತು ಅನ್ನಕ್ಕೂ ಪರದಾಡುವಂತಹ ಪರಿಸ್ಥಿತಿಯಲ್ಲಿ ಸಾಲದ ಕಂತನ್ನ ಕಟ್ಟು ಎಂದು ಬ್ಯಾಂಕ್ನ ಸಿಬ್ಬಂದಿಯಾದ ಈರಣ್ಣ ಮಾನಸಿಕವಾಗಿ ಹಿಂಸೆಯನ್ನ ನೀಡುತ್ತಿದ್ದಾರೆ ಎಂದು ಆರೋಪಿಸಲಾಗಿದ್ದು, ಈ ಕುರಿತು ಬ್ರಾಂಚ್ ಮ್ಯಾನೇಜರ್ ರಸೂಲ್ಗು ನಾಯ್ಕರ್ ಜೊತೆ ಮಾತನಾಡಿದರು. ಏನೇ ಆಗಲಿ ವಾರದ ಕಂತನ್ನ ತುಂಬಲೇಬೇಕು ಎಂದು ಒತ್ತಾಯ ಮಾಡಿದ್ದಾರೆ.
ನಮಸ್ಕಾರ ಸರ್.
ಹಲೋ, ನಮಸ್ತೆ ರೀ.
ಹಾ ನಮಸ್ಕಾರ. Kannada Janashree ಅಂತ ಮಾತಾಡೋದ್ರಿ?
ಹಾಂ ರೀ.
Kannada Janashree ನ್ಯೂಸ್ ನಿಂತ ಮಾತಾಡೋದು.
ಹಾಂ ರೀ.
ಏನಿಲ್ಲ, ನಾನು ತರ್ಲಗಟ್ಟಿನಿಂತನ ಮಾತಾಡೋಂತಿದ್ರಿ, ತರ್ಲಗಟ್ಟದಾಗ ಇರ್ತಾನೆ.
ಹಾಂ ರೀ.
ನಮ್ಮ ಬ್ರದರ್ದು ಒಬ್ರದ್ದು ಈ ಸಾರಿ ಕಟ್ಟಕ್ ಆಗಂಗಿಲ್ರಿ.
ಯಾರು ನಿಮ್ಮ ಬ್ರದರ್?
ಬಿಬಿಜಾನ್ ರಾಯ್ ಸಾಬ್ ಹುಲ್ಗೂರ್.
ಅವ್ರದೇ ಕಟ್ಟಾಗಲ್ಲ ಸರ್.
ಅಂದ್ರ ಈ ಸಾರಿ ಏನಾಗೈತ್ರಿ, ಮಳಿ ಆಗಿದ್ದಕ್ಕ ಯಾವ್ದು ಕೆಲ್ಸ ಇಲ್ಲ ಒಂದು.
ಹಾಂ ರೀ.
ಎರಡನೇದ್ದು ಇಲ್ಲೇ ಉರುಸ್ ಐತ್ರಿ ಇವತ್ತ. ನೀವು ಮುಸ್ಲಿಮ್ಸ್ ಆಗಿದ್ರಿಂದ ನಿಮ್ಗ್ ಗೊತ್ತಾಗ್ತೈತಿ, ಕಾರ್ತಿಕ್ ಗಿರ್ತಿಕ್ ಹಚ್ಚು ಇರ್ತಾವ.
ಇಲ್ಲ ಇರ್ತಾವ ಸರ್, ಅವ್ ಲೋನ್ ತೊಗೊಂಡು ಇರ್ತಾರಂದ್ರ ಕಟ್ಟೋದು ಇರ್ತೈತೆ.
ಹೆಂಗೈತಿ ಗೊತ್ತೈತೇನ್ರಿ ಸರ್?
ಹಾಂ ರೀ.
ಈಗ ನಿಮಗ ನಾನು ತಿಳಿಸಿ ಹೇಳುವಂತದ್ದಿಲ್ಲ, ರೂಲ್ ಏನೈತಿ ಅನ್ನೋದು ನಿಮ್ಗೂ ಗೊತ್ತೈತಿ, ನನಗೂ ಗೊತ್ತೈತಿ. ಒಂದು ಮೀಡಿಯಾ ಪರ್ಸನ್ ಆಗಿದ್ದಕ್ಕ ನನಗೂ ಗೊತ್ತೈತಿ. ನಾವ್ ಏನ್ ಮಾಡಾಕುಂತೇವಿ, ನಿಮಗ ಹರಾಸ್ಮೆಂಟ್ ಮಾಡಾಕುಂತಿಲ್ಲ, ಆದ್ರ ರಿಕ್ವೆಸ್ಟ್ ಮಾಡ ಈಗ ಬಂದ್ ಹೇಳಿ ಹೋದ್ನಲ್ರಿ ಅವ್ರು.
ನಾವು ನಿಮ್ಗೆ ಹರಾಸ್ಮೆಂಟ್ ಮಾಡತ್ತಿಲ್ಲ ಸರ್, ಕೊಟ್ಟೇವಿ ಕೇಳಾಕತ್ತೀವಿ ಅಷ್ಟೇ ರೀ.
ಅಲ್ಲ, ಬಂದು ಹೇಳಿ ಹೋದ್ನಲ್ರಿ ಅವ.
ಹಾಂ ರೀ. ಯಾರ್ರೀ?
ಯಾರು ಈರಣ್ಣನ್ರಿ ಕಳ್ಸಿದ್ವಿ ಇವತ್ತ?
ಹಾಂ, ಇರೋಣ ಸರ್.
ಹಾ, ಈರಣ್ಣನ್ ಕಳ್ಸಿರನ್ರಿ.
ಹಾಂ ರೀ.
ಅವ್ರು ಬಂದ್ ಹೇಳಿ ಹೋಗ್ಯಾರ್ರಿ.
ಏನಂತ್ರಿ?
ಹಾ, ಏ ಕಟ್ಟಬೇಕ ಇವತ್ತ ಆಗಂಗಿಲ್ಲ ಅಂದ್ರ.
ಹೌದು ಸರ್, ಕಟ್ಟಬೇಕು, ಯಾಕಂದ್ರೆ ಕಲೆಕ್ಷನ್ ಇರ್ತೈತಿ ರೀ, ಅದು ರೆಗ್ಯುಲರ್ ಕಲೆಕ್ಷನ್ ಇರ್ತೈತಿ, ಕಟ್ಲೇಬೇಕಾಗತ್ತೆ ರೀ.
ಕಲೆಕ್ಷನ್ ಇರ್ತೈತ್ರಿ, ಮುಂದಿನ ವಾರ ಕಟ್ತೈತಲ್ರಿ.
ಮುಂದಿನ ಕಟ್ಟೋದ್ರಲ್ಲಿ ಎಂಟನೇ ಟೈಮಿಂಗ್ ಇರ್ತೈತಿ, ಅವತ್ತಿಗೆ ಕಲೆಕ್ಷನ್ ಅವತ್ತೇ ಬೇಕು ಸರ್ ನಮ್ಗೆ ಅದು.
ಅಲ್ಲ ಸರ, ಈಗ ನಾನು ಮಲ್ಲಯ್ಯ ಸರ್ ಕುಟಾಗ ಮಾತಾಡಿದೆ, ಮತ್ತು ಮಲ್ಲಯ್ಯ ಅವರು ಅಲ್ಲೇ ಅದಾರ ಅನ್ಕೊಂಡಿದ್ದೆ ನಾನು. ಈ ಸಿಗ್ಗಾಂವ್ ಟ್ರಾನ್ಸ್ಫರ್ ಆಗ್ಯಾರ್ರಿ ಅವ್ರು.
ಹೌದು, ಮಲ್ಲಾರ್ ಸಿಗ್ಗಾಂಕ್ ಹೋಗಿದ್ರೆ ನಾವು ಹೊಸ ಬಂದಿರ್ತೈತಿ.
ಹಾ ಹಾ, ನೀವು
ಅವ್ರದ್ದೇನೈತಿ ನೋಡ್ರಿ, ಬಿಬಿ ನಿಮಗೂ ಗೊತ್ತೈತಿ ಒಂದು ವರ್ಕರ್ ಹೆಂಗಿರ್ತಾರ ಅಂತ ಹೇಳಿ.
ಗೊತ್ತೈತ್ರಿ.
ಹಾ ಮತ್ರಿ ಅವತ್ತು ಯಾಕಂದ್ರೆ ನಾವು ಹಂಗ ಹೆಂಗ್ ಕೇಳಾಕ್ ಬಂದಿಲ್ಲ ನಿಮ್ ಕಡೆ, ಎದಕ್ ಕೇಳಾಕ್ ಬಂದಿವಿ ಹೇಳ?
ಅದ್ ನಾವೇನ್ ಕೇಳ ಅಲ್ರಿ, ಹಂಗ ಯಾಕ
ಸಾಲ ಕೊಟ್ಟೇವ್ರಿ, ಕೇಳಾಕ್ ಬಂದೆ ಹೋದ್ರೆ ಏನ್ ಹಂಗ ಏನಾರ ಬಂದು ಕಟ್ರಿ ಕಟ್ರಿ ಅಂತ ಕೇಳತ್ತಲ್ಲ, ಹೌದಾ?
ಅಲ್ರಿ
ತಗೊಳಾಗ ಆ ಪರ್ಸನ್ ಗೊತ್ತಾಗ್ಬೇಕು, ನಾನ್ ಹಿಂಗ್ ಕಟ್ಬೇಕು, ಅವ್ರಿಗೆ ಎಲ್ಲ ಹೇಳಕ್ ಕೊಟ್ಟಿರ್ತದೆ. ನೀವ್ ಒಂದ್ ರಿಪೋರ್ಟರ್ ಅದಿರ ಅಂತ ಅನ್ನತ್ತೀರಿ, ಇಲ್ಲ ಅನ್ನತ್ತಿಲ್ಲ, ನಾನು ಅದಕ್ಕೆ ಒಂದ್ ವ್ಯಾಲ್ಯೂ ಕೊಡ್ತೀನಿ.
ಅಲ್ರಿ ಹಾ
ಬಟ್ ಆ ವ್ಯಾಲ್ಯೂ ಅವ್ರಿಗೆ ಹೇಳ್ರಿ, ಯಾವ ತರ ಹೇಳ್ಕೊಟ್ಟಿದ್ರು ನಿಮ್ ಸಾಲ ಯಾವ ತರ ಎಲ್ಲ ಕೇಳ್ರಿ, ಅವ್ರ ಏನಂತ ನೋಡ್ರಿ, ಆ ತರ ಕೇಳ್ಕೊಂಡ್ ನಾನು ಜೊತೆ ಮಾತಾಡ್ಕೋರಿ.
ಕೇಳಿ ಅಲ್ರಿ ಸರ, ಅವ್ರನ್ನ ಕೇಳಾಕ ಅನ್ನಕೇನ ನನಗ್ ಗೊತ್ತಿದ್ದಿದ್ದ ಐತಿ.
ಹಾ ರೀ. ಹಾ ರೀ.
ಆದ್ರ ನಾನ್ ನಿಮ್ಗೆ ಏನ್ ಹೇಳಾಕುಂತಾನ ಹೇಳ? ಹಾ, ಈ ವಾರ ಕಟ್ಟಕ್ ಆಗಂಗಿಲ್ರಿ, ಮುಂದಿನ ವಾರ ಕಟ್ಟೈತಿ.
ಏನ್ ಹೇಳತ್ರಿ? ಆತರ ಕಟ್ಟಾಗ ಆಗುದಿಲ್ಲ ಸರ್, ಅವತ್ತ ಕಲೆಕ್ಷನ್ ಅವತ್ತ ಬೇಕ್ರ. ಅವ್ರಿಗೆ ಹೇಳ್ರಿ ನಿಮ್ಮ ಇವ್ರಿಗೆ ಎಲ್ಲಾರು ತಂದು ಅಡ್ಜಸ್ಟ್ಮೆಂಟ್ ಮಾಡ್ಕೊಡಪ್ಪ, ಯಾಕಂದ್ರೆ ಅವ್ರದ್ದು ಒಂದು RBI guide ಎಲ್ಲಾರ RBI guidelines ಇರ್ತೈತಿ, ಅವ್ರದ್ದು ಕಲೆಕ್ಷನ್ ಇದ್ದೇ ಇರ್ತದೆ.
ಎಲ್ಲರ ತರಾಕ ನಾನ್ ಏನ್
ನೀವು ಅವ್ರಿಗೆ ಇನ್ಸ್ಪೈರ್ ಆಗಿ ಹೇಳ್ಬೇಕ್ರಿ.
ಅಲ್ಲ, ಇಲ್ಲ ಇಲ್ಲ.
ಅದ್ ಬಿಟ್ಟು ನಾನು ಮೀಡಿಯಾ ಅದೀನಿ ಅದೀನಿ ಅಂತ ನೀವು ಇದು ನಮ್ಗೆ ಹೇಳಿದ್ರ ಸರಿ ಅನ್ಸಲ್.
ಏ ಅಣ್ಣ, ಹಲೋ ಅಣ್ಣ, ಹಲೋ ಅಣ್ಣ, ನಾನ್ ಮೀಡಿಯಾ ಅದನಿ ಅದನಿ ಅಂತ ಹೇಳಿಲ್ಲ ನಿನಗ.
ಹಾ ರೀ, ಹಾ ರೀ. ಅದ ರಿಪೋರ್ಟರ್ ಅದಿರ ಅಂತಂದ್ರಲ್ರಿ ನೀವು.
ಹಾ, ರಿಪೋರ್ಟರ್ ಅಂತ ನಾನ್ ಹೇಳಿದೆ. ಯಾಕೆ ನಂದು ಟ್ರೂ ಕಾಲರ್ನಾಗ ಬಂತಿಲ್ಲ ಹೆಸರು.
ಇಲ್ ಬಿಡ್ರಿ, ನಾವ್ ನೋಡ್ಲಿಲ್ಲ ಅದು.
ಹಾ, ಮತ್ತ ಆ ಟ್ರೂ ಕಾಲರ್ನಾಗ ನೋಡ್ರಿ. ಅದಕ್ಕ ನಾನು ಏನು ಮಾಡಿದೆ, ಮತ್ತೆ ಇವ್ರು ಯಾರು ಫೋನ್ ಮಾಡಂತಾರ ಅನ್ಬಾರ್ದನ್ನೋ ಅವ್ರು ಅನಬಾರ್ದನ್ನೋ ಸಲುವಾಗಿ ಫಸ್ಟ್ ಹೇಳಿದೆ ನಾನು ನಿಮ್ಗೆ.
ಅದಕ್ಕೆ ಹೇಳತ್ತಿದ್ರೆ ಅವ್ರಿಗೆ ಏನೈತ್ ನೋಡ್ರಿ, ಅಮ್ಮಾರ್ದ ಏನೈತ್ ನೋಡ್ರಿ. ಹಾ ಹಾ ರೀ.
ಹಾ, ಯಾಕೆ ಹೇಳ, ಮತ್ತೆ ಕನ್ಫ್ಯೂಷನ್ ಆಗ್ಬಾರ್ದಲ್ಲ.
ಇಲ್ಲ ಇಲ್ರಿ, ನಾವೇನ್ ಕನ್ಫ್ಯೂಸ್ ಆಗಲ್ರಿ.
ಹಾ ಹಾ, ಅದಕ್ಕ ನಾ ಏನ್ ಹೇಳಾಕ.
ಅದೇ ಐತ್ ನೋಡ್ರಿ, ಅವ್ರಿಗೆ ಹೇಳ್ರಿ, ಅವ್ರಿಗೆ ಆ ಸಂಸಾರ ಯಾರ ಅಂತಾರ ಬಿಬಿಜನ್ ಅವ್ರ ಅಂತಾರಲ್ಲ, ಅವ್ರಿಗೆ ನೀವೇ ಹೇಳ್ರಿ, ಆತರ ಬಿಡಾಕ್ ಬರಲ್ಲಮ್ಮ, ಕಲೆಕ್ಷನ್ ಇರ್ತೈತ್ರಿ, ಗಂಟೆ ನಡ್ದಂಗ್ ಕಲೆಕ್ಷನ್ ಇರ್ತೈತಿ, ಅವ್ರು ಕಟ್ಟೋದು ಇರ್ತೈತಿ ಅಂತ ಹೇಳ್ರಿ.
ಹಾ, ಇಲ್ರಿ ಇಲ್ರಿ, ಇಲ್ಲ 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 ಸರ್. ಅಲ್ರಿ ಅಲ್ರಿ, ಮುಂದಿನ ವಾರ ಎನಿ ಕಂಡೀಷನ್ ಈ ನಂಬರ್ ಸೇವ್ ಮಾಡ್ಕೋರಿ.
ಹಾ ರೀ, ಹಾ ರೀ.
ಇವ್ರು ಕಟ್ಲಿಲ್ಲ ಅಂದ್ರ ನನಗ್ ಫೋನ್ ಮಾಡ್ರಿ. ಫೋನ್ ಪೇ ನಾನ್
ಇಲ್ಲ ಇಲ್ಲ ಸರ್, ನೆಕ್ಸ್ಟ್ ವೀಕ್ ಮಟ್ಟ ಇರೋದಿಲ್ಲ ಸರ್. ಯಾವತ್ತಿಂದ ಅವತ್ತ ಕಲೆಕ್ಷನ್ ಬೇಕಿರೋದು.
ಇಲ್ಲ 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 ಇಲ್ಲ,
8 ದಿನ ಟೈಮಿಂಗ್ ಇರ್ತೈತಿ, 8 ದಿನದೊಳಗೆ ಕಲೆಕ್ಷನ್ ಬೇಕಿರೋದು.
ಕರೆಕ್ಟ್ ರೀ. ಈಗ ಕೆಲಸ ಇಲ್ಲ.
ಹಾ ರೀ.
ಹಾ,
ಕೆಲಸ ಎಲ್ಲ ಅವ್ರಿಗೆ ಗೊತ್ತಾಗ್ತದೆ ಸರ್, ಸಾಲ ತಗೊಳ್ಳೋವಾಗ ಕಸ್ಟಮರ್ಗೆ.
ತಗೊಳಬೇಕಾದ್ರ ಅಂತಂದ್ರ ಈ ಪರಿಸ್ಥಿತಿ ಯಾರು ಹವಾಮಾನ ಇಲಾಖೆ ಗೊತ್ತಾಗಂಗಿಲ್ಲ, ನಮಗ್ ಗೊತ್ತಾಗ್ತೈತೆ ಏನ್?
ಅದ ಹವಾಮಾನ ಇಲಾಖೆ ರೊಕ್ಕ ಕೊಡೋದಲ್ರಿ, ನಾವು ರೊಕ್ಕ ಕೊಟ್ಟಿರ್ತೀವಿ ಅವ್ರಿಗೆ. ಯಾಕೆ ಹೇಳ್ರಿ, ಆ ಪರಿಸ್ಥಿತಿ ಅವ್ರದೈತೆ ಅಂತ ನಾವು ಲೋನ್ ಕೊಟ್ಟಿರ್ತೀವಿ.
ಹಾ, ಅಲ್ಲ, ಅಂದ್ರ ಪ್ರಕೃತಿ ಯಾವ ತರ ಟರ್ನ್ ಆಗ್ತೈತೆ ಅನ್ನೋದು ಗೊತ್ತಿಲ್ಲಲ್ಲ ಯಾರಿಗಾದ್ರು.
ಅದ ಅಲ್ರಿ, ನಾವ್ ಅದಕ್ಕ ಆ ಪ್ರಕೃತಿಗೆ ಆ ಮನುಷ್ಯ ಬದುಕ್ಲಿ ಜೀವಿಸ್ಲಿ ಅಂತ ನಾವು ಲೋನ್ ಕೊಟ್ಟಿರ್ತೀವಿ, ಹೌದಾ?
ಇವತ್ ಕೊಟ್ಟಿರ್ತೀರಿ, ಇಲ್ಲ ಅನ್ನಂಗಿಲ್ಲ.
ಮತ್ತೆ ಆ ಪ್ರಕೃತಿ ನಮ್ಗೆ ಹೇಳಿದ್ರೆ ಎಕ್ಸಾಂಪಲ್ ಕೊಟ್ರೆ ಆ ಪ್ರಕೃತಿ ಒಳಗ್ ಬದುಕ್ಲಿ ಅಂತ ನಾವು ಲೋನ್ ಕೊಟ್ಟಿರ್ತೀವಿ.
ನಾನ್ ನೀವು ಅಲ್ಲ, ಪ್ರಕೃತಿ ಒಳಗ್ ಬದುಕ್ಲಿ ಅನ್ನೋಂತ ಅತಿಯಾಗಿ ಮಳೆ ಆಗೈತಿ, ಎಲ್ಲಿ ಕೆಲ್ಸ ಇಲ್ಲ. ಹಾ, ಕೆಲ್ಸ ಇಲ್ಲದಾಗ ನೀವು ಹರಾಸ್ಮೆಂಟ್ ಮಾಡಿದ್ರ.
ಇಲ್ರಿ, ಆತರ ನಾವು ಅದನ್ನ ಹೇಳಿದ್ವಿ. ನಾವು ಲೋನ್ ಕೊಡುವಾಗ ಅಮ್ಮ ಹೇಳೇ ಬಿಟ್ಟಿರ್ತೇವೆ, ಅದ್ ಏನ ಇರೋಲ್ದಕ್ಕ ಅವತ್ತಿನ ಕಲೆಕ್ಷನ್ ಏನೈತೆ ಅದ್ ಕಟ್ಟೋದ್ ಇರ್ತೈತ್ರಿ ಅಂತೇಳಿ.
ಹಾ, ಅಲ್ರಿ ರಸೂಲ್ ಸರ,
ಯಾವ್ದ ಪರಿಸ್ಥಿತಿ.
ರಸೂಲ್ ಸರ, ನಾ ಹೇಳೋದ್ ಕೇಳ್ರಿ, ಒಂದ ನಿಮಿಷ ಕೇಳ್ರಿ.
ಹಾ ಸರ್, ಹಾ ಸರ್,
ಈಗ ಪರಿಸ್ಥಿತಿ ಗಂಭೀರ ಆಗೈತಿ. ಹಾ, ಇನ್ನೊಂದು ಇಲ್ಲೇ ಮಾಬುಸ್ವಾಮಿ ದರ್ಗಾದ್ದು ಉರ್ಸ್ ಐತಿ.
ಹಾ ರೀ
ಹಾ, ಅದೊಂದ್ ಸಮಸ್ಯೆ
ಸರ್. ಅದು ಜಾತ್ರೆ ಹುಣ್ಣಿಮೆ ನಮಗೂ ಇರಲ್ರಿ, ಆ ಕಲೆಕ್ಷನ್ ಲೋನ್ ಕೊಡೋದು ಅವ್ರಿಗೂ ಇರಲ್ರಿ, ಹೌದ್ರಾ?
ಗೊತ್ತೈತ್ರಿ, ಗೊತ್ತೈತಿ. ಹಾ, ಗೊತ್ತೈತಿ.
ಊರ್ ಬಿಟ್ಟು ಬಂದಿರ್ತೇವ್ರಿ ನಾವೆಲ್ಲಾ, ಬಿಟ್ಟ ಬಂದಿರ್ತೇವೆ ಜಾತ್ರೆ ಹುಣ್ಣಿಮೆ ಹಬ್ಬ ಹರಿದಿನ ನಾವೆಲ್ಲ.
ಏ, ಎಲ್ಲಾರು ಬಿಟ್ಟ ಬಂದಿರ್ತಾರ.
ಮತ್ರಿ ಅದಕ್ಕೆ ನಾ ಹೇಳತ್ತೇನೆ ಅವ್ರಿಗೆ ಹೇಳ್ರಿ, ನನಗ್ ಮಾತಾಡ್ದಂಗೆ ಬಂದ್ರೆ ನೀವು ಒಂದು ವರ್ಕರ್ಸ್ ಇದ್ದೀರ ಅಂತಂದ್ರ ಅದು ಬರ್ಡನ್ ಆಗಿರೋದಿಲ್ಲ ಅವ್ರಿಗೆ.
ಹಾ, ಆದ್ರ ಈಗ ಹಾ, ಅಲ್ಲ, ಬರ್ಡನ್ ಆಗ ನಾ ಹೇಳೋದ ನಿಮ್ಗ ಅರ್ಥ ಆಗೋಲ್ದು.
ನೀವೇ ಬಿಬಿ ಜನ ಹೇಳ್ರಿ ತಿಳಿಸಿ.
ಎಲ್ಲಾರ ಸಾಲ ಹುಟ್ಟಿಸ್ಬೇಕಂದ್ರ ಈಗ ಉರ್ಸೈತಿ, ಎಲ್ಲಾರು ನಿಮ್ ಕರ ಗೊತ್ತಿದ್ದಿದ್ದೈತೆ.
ಅಲ್ಲ ಇನ್ನ 5-10 ನಿಮಿಷ ಟೈಮಿಂಗ್ ತಗೋರಿ, ನಮ್ಮ ಇರಾಣ ಸರ್ ಅಲ್ಲೇ ಇರ್ತಾರ, ವೇಟ್ ಮಾಡ್ರಿ.
5-10 ನಿಮಿಷದಾಗ ಎಲ್ಲಿ ನಾ ಹೇಳೋದ ಅರ್ಥ ಆಗಲ್ದು.
ಅಲ್ಲೇ ಅಡ್ಜಸ್ಟ್ಮೆಂಟ್ ಮಾಡಿ ಕಟ್ ಮುಂದಿನ ಕಟ್ಟೋದನ್ನ ಕಟ್ಟೋದ ಕರೆ ಅಂತ ಮುಂದಿನ ಕಟ್ಟೋದನ್ನ ಇವತ್ತೇ ಎಲ್ಲಾರ ಮಾಡಿ ಕಟ್ಬಿಟ್ರ ಅವ್ರು ಸಿವಿಲ್ ಅಲ್ಲಿ ಇಂಪ್ಯಾಕ್ಟ್ ಆಗಲ್ಲ, ನಮಗೂ ಕ್ಲಿಯರ್ ಇರ್ತೈತಿ.
ಇಲ್ರಿ,
ಯಾಕಂದ್ರೆ ನಮಗೂ ನಾವ್ ಒಬ್ರೇ ಇರಲ್ಲ, ನಮ್ಗೆ ಮ್ಯಾಲ 10 ಮಂದಿ ಇರ್ತಾರ, 10 ಮಂದಿನೂ 10 ಮಾತಾಡ್ತಾರ, ಹೌದಾ?
ಅಲ್ಲ, ಹಾ, ಇರ್ಲಿ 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 ಇರ್ಲಿ.
ಮತ್ರಿ
ಆದ್ರೆ ಈ ವಾರ ಒಂದಿಟ್ಟು ತಡ್ಕೊರಿ, ಮುಂದಿನ ವಾರ ಬೇಕಾದ್ರ ಏನ್ ಇಲ್ಲ ಏ ಇಲ್ಲ ಇಲ್ಲ ಇಲ್ಲ, ಕಳ್ಸಕ.
ಇಲ್ಲ ಸರ್, ಅದೇನೈತಿ ನೋಡಿ ಸರ್, ಅವ್ರ ಬಿವಿ ನಂಬರ್ ಕಡೆ ಬಗ್ಗೆ ಹರ್ಸ್ಕೊಂಡು ಕ್ಲಿಯರ್ ಮಾಡಿ ಕಳ್ಸ್ರಿ. ನೀವ ಕೇಳಿ ಇಲ್ತೋ ನಮ್ ಸ್ಟಾಫ್ಗೆ ಹೇಳ್ತೇನೆ ತಗೋರಿ.
ಸಾಲಗಾರರಿಗೆ ಕಿರುಕುಳ ನೀಡಬಾರದೆಂದು ಸರ್ಕಾರದ ಆದೇಶವಿದ್ದರೂ ಕೂಡ ಬ್ಯಾಂಕ್ನ ಸಿಬ್ಬಂದಿಗಳಿಗೆ ಮಾತ್ರ ಅದ್ಯಾವುದೂ ಅನ್ವಯವಾಗುವುದಿಲ್ಲ. ಹೇಗಾದರೂ ಮಾಡಿ ಪ್ರಾಣ ಬಿಡಿ, ಊರು ಬಿಡಿ, ಆದರೆ ಸಾಲದ ಕಂತನ್ನ ತುಂಬಲೇಬೇಕೆಂದು ಕಿರುಕುಳ ನೀಡುತ್ತಿದ್ದಾರೆ. ಇನ್ನು ಬ್ಯಾಂಕ್ನವರ ಈ ವರ್ತನೆಯಿಂದ ಈ ಕುಟುಂಬ ಪ್ರಾಣವನ್ನ ಕಳೆದುಕೊಂಡರೆ ಯಾರು ಹೊಣೆ ಎಂಬುದೇ ಯಕ್ಷ ಪ್ರಶ್ನೆಯಾಗಿದೆ. ಆದ್ದರಿಂದ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಇಂಡಸ್ಲ್ಯಾಂಡ್ ಬ್ಯಾಂಕಿನ ವಿರುದ್ಧ ಹಾಗೂ ಸಿಬ್ಬಂದಿಗಳ ವಿರುದ್ಧ ಕಠಿಣ ಕಾನೂನನ್ನ, ಅಂದರೆ ಕಾನೂನು ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಬೇಕೆಂದು ಕುಟುಂಬದ ಒತ್ತಾಯವಾಗಿದೆ.
ಅನ್ಕೊಂಡಿದ್ರ?
ಈಗ ನಮಗಂತೂ ಸಾಕಾಗೈತ್ರಿ ಈಗ, ಹೌದ್ರಿ. ಈಗ ನಮಗಂತೂ ಕುತ್ತಿಗೆ ಬಂದೈತಿ. ಈಗ ನಾವಂತೂ ಮೂರು ಮಕ್ಳು ಅದಾವು, ಗಂಡ ಹೆಂಡ್ತಿ ಅದೀವಿ. ಈಗ ಸಾಕುದು ಸ್ವಲ್ಪ ತ್ರಾಸ ಐತಿ. ಈಗ ಸದ್ಯಕ್ಕೆ ನಾವು ಈಗ ಉರ್ಲ್ ಹಾಕಾಕತ್ತಾರ ಇವ್ರು. ನಾವಂತೂ ಈಗ ನಾವು ಊರು ಬಿಡ್ಬೇಕು ಅಂದ್ರೆ ನಾವು ಇಲ್ಲ ಅಂದ್ರೆ ಉರ್ಲಾಕ್ ಹೋಗ್ಬೇಕು, ಎಲ್ಲಾರು ಬಾವಿ ಬೀಳ್ಬೇಕು. ಆ ಪರಿಸ್ಥಿತಿಗೆ ಬಂದೇವಿ ಈಗ ನಾವು ಇವ್ರ ಕಿರ್ಕಾಟಕ್ಕೆ.
ಏನಾದರೂ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಟ್ಟಿದ್ದೀರಾ?
ಹಾಂ, ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಟ್ಟಿವಿ, ಕಂಪ್ಲೇಂಟ್ ಮಾಡ್ಬೇಕಂತ ಮಾಡೇವಿ.
Bureau report, Kannada Janashree news, Kundgol.